ಇದೆಲ್ಲದ್ರ ಜೊತೆ ಸಿನಿಮಾ ಕೊನೆಯ ಭಾಗದಲ್ಲಿ, ಸಿನಿಮಾ ಕ್ಲೈಮ್ಯಾಕ್ಸ್ ವರೆಗೂ ಒಂದಾದ್ರೆ ಕೊನೆಯ ಭಾಗದಲ್ಲಿ ಒಂದಿಷ್ಟು ಕ್ವೆಶನ್ಸ್ ನ ಮೂಡಿಸ್ತೀರಾ. ಹಲವಾರು ಹಿಟ್ ಸಿನಿಮಾಗಳ ಜೋಡಣೆ ಇದ್ರ ಜೊತೆ ಆಗುತ್ತೆ. ಸೊ ಪಾರ್ಟ್ 2 ನಲ್ಲಿ ಇದೆಲ್ಲದೂ ಆಡ್ ಆನ್ ಆಗುತ್ತೆ ಅಥವಾ ನೀವು ಆ ಒಂದು ಸಿನಿಮಾಗೆ ಜೋಡಣೆ ಆಗ್ತೀರಾ?
ಸರ್, ಏನ್ ಗೊತ್ತಾ, ನಿಜ ಹೇಳ್ತೀನಿ ನಿಮಗೆ, ಒಂದು ಸಿನಿಮಾ ಚೆನ್ನಾಗಾಗೋದರ ಜೊತೆಯಲ್ಲಿ ಮಾತ್ರ ಅದರ ಮುಂದುವರೆದ ಅವತರಣೆ ಆಗ್ಬೇಕು, ಆಗುತ್ತೆ. ಅದು ಆಕ್ಚುಲಿ ನಾವು ಇದನ್ನ ಲೀಡ್ ಕೊಟ್ಟಿರುವಂಥದ್ದು ಯಾವುದೇ ಬೇರೆ ಉದ್ದೇಶಕ್ಕಲ್ಲ. ಖಂಡಿತವಾಗ್ಲೂ ಒಂದು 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 ಎಳೆ ಸಿಕ್ತು, ಒಂದು ಎಳೆ ಸಿಕ್ತು.
ಓಕೆ,
ನೋಡೋಣ, ದೇವ್ರ ದಯದಿಂದ ಖಂಡಿತವಾಗ್ಲೂ ಈ ಸಿನಿಮಾ ಏನಾದ್ರು ಚೆನ್ನಾಗಾಯ್ತು ಅಂತಂತಂದ್ರೆ ಆ ಎಳೆ ಸಿಕ್ಕಿರೋದನ್ನ ಭದ್ರ ಮಾಡ್ಕೊಳ್ಳೋಣ ಅಂತ ಅನ್ನುವಂಥದ್ದಷ್ಟೇ. ಅದೊಂದು ಚಿಕ್ಕ ಲೈನ್ ಸಿಕ್ಕಿದೆ, ಬಹಳ ಚಂದ ಸಿಕ್ಕಿದೆ. ಲಾಸ್ಟ್ನಲ್ಲಿ ನೀವೇ ಹೇಳ್ದಂಗೆ ಲಾಸ್ಟ್ ಸೀನಲ್ಲಿ ಮಹಾನುಭಾವರ ನಮ್ಮ ಜೊತೆಯಲ್ಲಿ ಅವರ ಆಶೀರ್ವಾದ ಇರುವಂಥದ್ದು. ದೇವರು ಬರ್ತಾರೆ, ಅದಾದ ನಂತರ ಇಬ್ರು ಇದ್ದಾರೆ ಹೇಳ್ತಾರೆ, ದೇವರು ಬರ್ತಾರೆ.
ಇಬ್ರಿದ್ದಾರೆ
ನಾನು ಅದೇ ಹೇಳಿದ್ನಲ್ಲ ಅವಾಗ, ನಾನೊಬ್ಬ ಕಾಮಿಡಿಯನ್ ಆಗಿ ಕಾಮಿಡಿ ಡೈಲಾಗ್ಗಳಿಗೆ ಸಿಳ್ಳೆಗಳನ್ನ ಹೊಡೆಯುವಂಥದ್ದು, ಆಕ್ಷನ್ ಆಗಿರ್ಬೋದು, ಡೈಲಾಗ್ ಆಗಿರ್ಬೋದು, ಇದನ್ನ ಸಿಳ್ಳೆ ಹೊಡೆಯುವಂಥದ್ದು. ನಾವು ಇವತ್ತು ದೇವರು ಬರ್ತಿದ್ದಂಗೆ, ಆಂಜನೇಯ ಬರ್ತಿದ್ದಂಗೆ ಗುಮ್ಮಂತ ಥಿಯೇಟ್ರು ಶಿಳ್ಳೆ ಚಪ್ಪಾಳೆಗಳಾದಾಗ ನನಗೆ ನಿಜಕ್ಕೂ ಸರ್ ಒಂಥರ ನಾನು ಆ ಸಿನಿಮಾದಲ್ಲಿ ಇದ್ದೀನಿ ಅಂತಲ್ಲ, ಹಿಂಗೆ ನನಗೆ ಅನ್ಸಿದ್ದಂಥದ್ದು. ಅದು ಕೆಲವು ಸಿನಿಮಾಗಳಿಗೆ ಅದಾಗೆ ತಗೊಂಡ್ಬಿಡುತ್ತೆ ಅಂತ ಹೇಳೋದಿಲ್ಲ, ನಾವು ಮಾಡೋದಲ್ಲ ಸರ್ ಅದು. ಕೆಲವೊಂದು ಟೈಮ್ ನಮ್ಮನ್ನು ಮೀರಿದ್ದು ಒಂದೇನೋ ಒಂದು ಶಕ್ತಿ ಆಟ ಆಡಿಸುತ್ತೆ ನಮ್ಮನ್ನ ಅನ್ನೋದಕ್ಕೆ ಈ ಸಿನಿಮಾ ಕಾರಣ. ಆಮೇಲೆ ನೀವು ಅವಾಗಲೇ ಹೇಳಿದ್ರಿ, super star super star super star ಒಬ್ಬರು, ಅವರ ಆಶೀರ್ವಾದ ಮತ್ತು ಅವರು ಈ ಸಿನಿಮಾದ ಜೊತೆಯಲ್ಲಿ ಅವರ ಆಶೀರ್ವಾದ ಇರುವಂಥದ್ದು. ನಾನು ಜಾಸ್ತಿ ಬಿಟ್ಕೊಡಂಗಿಲ್ಲ ಇದನ್ನ. ಅದೊಂದು ಬಹಳ ಟ್ರಿಕ್ಕಿ ವಿಚಾರ ಅದು, ತುಂಬಾ ಒಂದು ಟ್ವಿಸ್ಟ್ ಇರುವಂಥ ಒಂದು ವಿಚಾರ. ಅವರ ಆಶೀರ್ವಾದ ನಮ್ಮ ಜೊತೆಲಿದೆ. ಇನ್ನೊಂದು ಸ್ವಲ್ಪ ದಿವಸ, ಇನ್ನೇನು ಇನ್ನೊಂದು ನಾಳೆ ನಾಡ್ದಲ್ಲಿ ಸೋಷಿಯಲ್ ಮೀಡಿಯಾ ತುಂಬಾ ಇದಾಗಿದೆ, ಎಲ್ಲ ಇದಾಗುತ್ತೆ.
ಆರಾಮಾಗಿ
ಅವ್ರ ಆಶೀರ್ವಾದ ಈ ಸಿನಿಮಾದಲ್ಲಿ ಇರುವಂಥದ್ದು ಶರಣ್ಗೆ. ಯಾಕಂದ್ರೆ ಅವ್ರ ಜೊತೆಲಿ ನಾನು ಕೆಲಸ ಮಾಡಿದ್ದೀನಿ, ಅವ್ರ ಜೊತೆ ಒಂದೇ ಒಂದು ಸೀನ್ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ ನನ್ನ ಈ ವೃತ್ತಿ ಜೀವನದಲ್ಲಿ ಸಿಕ್ಕಿದ್ದು ನನ್ನ ಒಂದು ಪುಣ್ಯ ಅದು. ಆ್ಯಕ್ಚುಲಿ ಇವತ್ತಿಗೂ ಕೂಡ ಇಲ್ಲಿ ತನಕನೂ ಕೂಡ ಅವ್ರ ಆಶೀರ್ವಾದ ನನ್ನ ಜೊತೆಲಿ ಇದೆ ಅನ್ನೋದಕ್ಕೆ ಶರಣ್ ಇಲ್ಲಿ ತನಕ ಬಂದು ನಿಂತ್ಕೊಂಡಿದ್ದಾರೆ ಗೊತ್ತಾ, ಅಂತ ಅವ್ರ ಆಶೀರ್ವಾದ ಇರೋದೇ ಕಾರಣ ಸರ್.
ಸರ್, ಪ್ರೆಸ್ ಮೀಟ್ ಅಲ್ಲಿ ರಚಿತಾ ಮತ್ತು ಶ್ರೀಕಾಂತ್ ಕಿಟ್ಟಿ ಅವರು ಇಬ್ಬರು ಕೂಡ Chu manthar ಸಿನಿಮಾ ನೋಡಿ ಅಂತ ಹೇಳಿದ್ದಾರೆ, ವಿಶ್ ಮಾಡಿದ್ದಾರೆ ಸರ್.
ವಾವ್,
ಮೊನ್ನೆ ದಿನ ನಮಗೆ ಡಿಜಿಟಲ್ ಪ್ರೆಸ್ ಮೀಟ್ ಅಲ್ಲಿ.
ಹೌದಾ? ಅಯ್ಯೋ, thank you, thank you, thank you so much. ಯಾಕಂದ್ರೆ ಆ ಸಿನಿಮಾನು ಕೂಡ, ಆ ಸಿನಿಮಾದಲ್ಲಿ ನಾನು ಇದ್ದೀನಿ ಅಂದ್ರೆ ಮೊದಲನೆಯ ಭಾಗದಲ್ಲಿ ನಾನು ಇದ್ದೀನಿ.
ಮಾಮಾಡಿಯ
ಕರೆಕ್ಟ್.
ಹೌದೌದು, ಆಕ್ಚುಲಿ ಅದರ ಇದಕ್ಕೆ ಹೋಗಿದ್ದೆ ನಾನು, ಟೀಸರ್ ಅಥವಾ ಒಂದು ಪೋಸ್ಟರ್ ಲಾಂಚ್ ಒಂದಿತ್ತು. ಅವಾಗ ಹೇಳಿದಾಗ ನಾನು ಅವ್ರಿಗೆ ಹೇಳಿದ್ದೆ, ಅದರಲ್ಲಿ ಅವ್ರನ್ನ ಮಾವ, ತಾಯಿ ತಮ್ಮ ನಾನು.
ಆಯ್ತಮ್ಮ.
ಅದಕ್ಕೆ ನಾನು ಹೇಳಿದೆ, ಸೊ ನೋಡಿ ಈ ಸಿನಿಮಾದಲ್ಲಿ ನಾನು ಪರೋಕ್ಷ ಅಂದ್ರೆ ಪರೋಕ್ಷವಾಗಿ ಇದ್ದೀನಿ, ನಾನು ಪರೋಕ್ಷವಾಗಿ ಇಲ್ಲದೆ ಇದ್ದಿರ್ಬೋದು. ಒಂದು ಗಾದೆ ಮಾತು ಹೇಳ್ತಾರೆ ಕನ್ನಡದಲ್ಲಿ, ತಾಯಿ ಸತ್ರುನು ಸೋದರ ಮಾವ ಇರ್ಬೇಕು ಅಂತಾರೆ. ಸೊ ಹಂಗೆ ನಾನು ಸ್ಟ್ರಾಂಗೆಸ್ಟ್ ಬಾಂಡು ಈ ಸಿನಿಮಾದಲ್ಲಿ ಅಂತ. ಆಮೇಲೆ ಅದ್ರದ್ದೊಂದು ಸಾಂಗ್ ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಮಳೆಯಂತೆ ಬಾ ಅಂತ ಅನ್ನುವಂಥ ಒಂದು ಸಾಂಗು ನನ್ನ ಪರ್ಸನಲ್ ಫೇವ್ರೇಟ್. ನನಗೆ ಆ ಸಾಂಗು ಮ್ಯೂಸಿಕ್ ಡೈರೆಕ್ಟರ್ಗೆ ಅಂದ್ರೆ ಒಂದು ತುಣುಕು ಮಾತ್ರ ಬಿಟ್ಟಿದ್ರು, ಅಲ್ಲಿ ಒಂದು ರೀಲ್ಸ್ ಅಲ್ಲಿ ಮಾತ್ರ ಬಿಟ್ಟಿದ್ರು. ನೀವು ಇವಾಗ ಹೇಳ್ತೀನಿ ಕೇಳಿ, ನಾನು ಅವ್ರ ಸ್ಟುಡಿಯೋಗೆ ಹೋಗಿ ನಾನು ಒಂದ್ಸಲ ಕೇಳ್ಬೇಕು ಭಯ್ಯ ಅಂತ ಹೇಳ್ಬಿಟ್ಟು ಒಂದ್ 3 ಸಲ ಅವ್ರ ಸ್ಟುಡಿಯೋದಲ್ಲಿ ಫುಲ್ ಸಾಂಗ್ ಕೇಳಿ, I was just waiting for that song to release. Release ಆದ್ಮೇಲೆ ಇಡೀ ತಂಡಕ್ಕೆ ಫೋನ್ ಮಾಡಿದ್ದೀನಿ ನಾನು. So that is my team sir. Thank you.
Sir, Karva cinema release ಆದಾಗ ಒಂದು ರೀಲ್ ವೈರಲ್ ಆಗಿತ್ತು. ಏನಪ್ಪಾ ಅಂತಂದ್ರೆ, ಇಂಥ ಸಿನಿಮಾನ ನಾವು ಥಿಯೇಟರ್ ಅಲ್ಲಿ ಮಿಸ್ ಮಾಡ್ಕೊಂಡ್ವಿ ಅಂತ ಅಂದ್ಬಿಟ್ಟು ವೈರಲ್ ಆಗಿತ್ತು. ಸೊ ಇದು ಕೂಡ ಜನ ಮಿಸ್ ಮಾಡ್ಕೊಂತಾರ, ಅವ್ರಿಗೂ ಒಂಚೂರು ನಿಮ್ ಕಡೆಯಿಂದ.
ಹೌದು ಸರ್, ಹೌದು ಸರ್, ಖಂಡಿತವಾಗ್ಲೂ ಥಿಯೇಟರ್ ಎಕ್ಸ್ಪೀರಿಯನ್ಸೇ ಬೇರೆ ಇದೆ. ನಾನು ಅವಾಗ ಎಷ್ಟೋ ಸುಮಾರು ಕಡೆ ಹೇಳ್ತಾ ಇರ್ತೀನಿ, ಈ ಸೌಂಡ್ ಅನ್ನೋ ಅಂಥದ್ದು ಇದೆ ಗೊತ್ತಾ, ಸೌಂಡು ಮತ್ತು ವಿಷುವಲ್ ನಮ್ಮ ಈ ಮೊಬೈಲಲ್ಲಿ ಅದು ನಮ್ಗೆ ಗೊತ್ತೇ ಆಗಲ್ಲ ರೀ. ಅಂದ್ರೆ ನಾನು ಹೇಳ್ತಾ ಇರೋದು ಅಚೀವ್ ಆಗುವಂಥದ್ದು. ಇವತ್ತು ನೀವೇ ಎಲ್ಲರೂ ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ರಿ, ಸೊ ನಿಮ್ಗೆ ಅದರ ಎಫೆಕ್ಟ್ ಹೆಂಗಿರುತ್ತೆ. ನನಗೆ ನಮ್ದು ಟೀಸರ್ ಟ್ರೈಲರ್ ಬಿಟ್ಟವಲ್ಲ, ಇದರ ಸೌಂಡ್ ಡಿಸೈನಿಂಗ್ ಬಗ್ಗೆ ನಮ್ಗೆ ಗೊತ್ತಿತ್ತು, ಯಾಕಂದ್ರೆ ನಾವು ಸ್ಟುಡಿಯೋಗಳಲ್ಲಿ ಅಲ್ಲಿ ಇಲ್ಲಿ ಕೇಳಿದ್ವಿ, ಒಂದಿಷ್ಟು ಮೆಚ್ಚುಗೆ ಬರ್ತಾ ಇತ್ತಲ್ಲ. ಅವಾಗ ನನ್ಗೆ ಅನ್ನಿಸ್ತಾ ಇದ್ದಿದ್ದು, ಅರೆ ಬರೀ ರೀಚ್ ಆಗ್ತಾ ಇರೋದು 40 to 50% ಅಷ್ಟೇ ಎಫೆಕ್ಟು, ಮೊಬೈಲಲ್ಲಿ ಸಿಗಲ್ಲ ನಿಮಗೆ. ಏನೇ ಆದ್ರೂ ಅದು ನೋಡಿ ನಿಮಗೆ ಸುಮ್ಮನೆ ಒಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ಬರೀ ಮೊಬೈಲಲ್ಲಿ ಹಿಂಗೆ ಕೇಳಿಸ್ಕೊಳ್ಳೋಕು, ಇಯರ್ಫೋನ್ ಹಾಕೊಂಡು ಕೇಳಿಸ್ಕೊಳ್ಳೋದಕ್ಕೂ ಹೆಚ್ಚು ಕಮ್ಮಿ ಒಂದು 40%, 40% ಆಫ್ the quality ನಿಮಗೆ ಇನ್ಕ್ರೀಸ್ ಆಗುತ್ತೆ.
ಹೌದು.
ಬರೀ ಇಯರ್ಫೋನ್ ಬೇಡ, ಸುಮ್ಮನೆ ಹಂಗೆ ಕೇಳಿ, ಇಯರ್ಫೋನ್ ಹಾಕೊಂಡು ಕೇಳಿ, ಅದರಲ್ಲೇ ಅಷ್ಟು ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ ಇನ್ನು ಥಿಯೇಟರ್ಗೂ ಮೊಬೈಲ್ಗೂ ಏನಿದೆ. ಸೊ ಈ ಥರದ ಸಿನಿಮಾಗಳು ಅಂದರೆ ಟೆಕ್ನಿಕಲ್ ಆಸ್ಪೆಕ್ಟನ್ನೇ ಅವಲಂಬಿತವಾದಂಥ, ಅಂದರೆ ಅದನ್ನ ಬೇಸ್ಡ್ ಆಗಿ ಮಾಡಿದಂಥ ಸಿನಿಮಾಗಳನ್ನ ಖಂಡಿತವಾಗ್ಲೂ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇದು. ಇದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ. ಇವತ್ತು ಎಲ್ಲರೂ ಕೂಡ ಎಷ್ಟು ಮೆಚ್ಕೊಂಡಿದ್ದೀರಿ ಅಂತ ಅನ್ನೋದಾದ್ರೆ ಮತ್ತೆ ಮತ್ತೆ ಹೇಳ್ತೀನಿ, ಈ ಸಿನಿಮಾದ ಟೆಕ್ನಿಷಿಯನ್ಸ್ಗೆ ಸೇರ್ಬೇಕಾಗಿರುವಂಥ ಕ್ರೆಡಿಟ್ಸ್ ಸರ್.